ಬ್ಯಾಡ್ ಕಮೆಂಟ್ ಮಾಡೋದಾಗಲಿ, ಒಂದು ರಿಯಾಕ್ಟ್ ಮಾಡೋದಾಗಲಿ, ಮತ್ತೊಬ್ಬರಿಗೆ ತೊಂದರೆ ಮಾಡುವ ನಿಟ್ಟಿನಲ್ಲಿ ಏನಾದರೂ ಕೂಡ ಒಂದು ಹೇಳಿಕೆ ಕೊಡೋದಾಗಲಿ ಯಾರೂ ಕೂಡ ಮಾಡಲಿಲ್ಲ. ಇದು ನಮ್ಮ ಚಿತ್ತಾಪುರ ಜನತೆಯ ಸ್ಪೆಷಲ್. ಆ ಸ್ಪೆಷಲಿಗೆ ನಮ್ಮ ಪೊಲೀಸ್ ಇಲಾಖೆ ಮತ್ತು ನಮ್ಮ ಕಂದಾಯ ಇಲಾಖೆ ಮತ್ತು ಎಲ್ಲ ನಮ್ಮ ತಾಲೂಕು ಆಡಳಿತ ವರ್ಗ ನಿಮಗೊಂದು ನಾವು ಸೆಲ್ಯೂಟನ್ನು ಹೇಳಲಿಕ್ಕೆ ಬಯಸ್ತೇವೆ.
ನಲವತ್ತು ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ nine four eight three four six double nine double seven.
M O S Electronics T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು, ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
ಯಾಕಂದರೆ ನಾನು ಇಲ್ಲಿ ಸಾಕಷ್ಟು ಸೇವೆಯನ್ನು ಮಾಡಿದ್ದೀನಿ, ಸಾಕಷ್ಟು ಸೇವೆಯನ್ನು ಕೂಡ ಮಾಡಿದ್ದೀವಿ, ಸಾಕಷ್ಟು ಬಂದೋಬಸ್ತನ್ನು ಕೂಡ ಮಾಡಿದ್ದೀವಿ, ಸಾಕಷ್ಟು ಸಂದಿಗ್ಧ ಪರಿಸ್ಥಿತಿಗಳನ್ನು ನೋಡಿದ್ದೀವಿ, ಸಾಕಷ್ಟು ಸವಾಲಿನವನ್ನು ಇದನ್ನು ಕೂಡ ನೋಡಿದ್ದೀವಿ. ಅವೆಲ್ಲವುಗಳು ಕೂಡ ಮೆಟ್ಟಿ ನಿಂತು ನಮ್ಮ ಚಿತ್ತಾಪುರದ ಜನತೆ ಇವತ್ತು ಎಲ್ಲಿಯೂ ಕೂಡ ತಮ್ಮ ಒಂದು ಆ ಹದ್ದು ಬಂದುನಲ್ಲಿ ಇಟ್ಟುಕೊಂಡೇ ವರ್ತನೆ ಮಾಡಿದರೆ ಹೊರತು ಯಾವ ಹದ್ದು ಬಂದರೂ ಕೂಡ ಯಾರೂ ಕೂಡ ಮೀರಲಿಲ್ಲ. ಯಾಕೆ? ಅವರು ನಮ್ಮ ಒಂದು ಚಿತ್ತಾಪುರ ಪಟ್ಟಣ, ಚಿತ್ತಾಪುರ ತಾಲೂಕು ನಮ್ಮದೊಂದು ಇದೊಂದು ಪ್ರೌಢಮೆಯಿಂದ ಮೆರೆದರು. ಆ ಪ್ರೌಢಮೆಯಿಂದ ಮೆರಲಿಕ್ಕೆ ಏನು ಅಂತಂದಿದ್ರೆ ಅವರು ಒಂದು ಸಹನೆಯಿಂದ ನೋಡಿಕೊಂಡು, ಆ ಸಹನೆಯನ್ನು ನೋಡಿಕೊಂಡು ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡಿಕೊಂಡು ನಾವು ಮುಂದಿಡೋಣ ಅಂತ ಅನ್ನೋದ್ರ ಬಗ್ಗೆ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಜವಾಬ್ದಾರಿಯಿಂದ ತಾವೆಲ್ಲರೂ ಕೂಡ ಇವತ್ತು ಆ, ತಮ್ಮ ಒಂದು ಜವಾಬ್ದಾರಿಯನ್ನು ಅರಿತು ನಡೆದಿದೆ. ಹೀಗಾಗಿ ಇದು ಎಷ್ಟೇ ಡಿಸ್ಕಷನ್ ಆದರೂ ಕೂಡ, ಎಷ್ಟೇ ಒಂದು ಆ, ಅಡೆತಡೆಗಳು ಆಗಲಿ, ಮೆಟ್ಟಲುಗಳಾಗಲಿ, ಎಲ್ಲೇ ಎಷ್ಟೇ ಬಂದರೂ ಕೂಡ ತಾವೆಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ. ಒಂದಿಲ್ಲ ಒಂದು ರೀತಿಯಿಂದ ತಾವೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದೀರಿ, ಸಹಾಯವನ್ನು ಮಾಡಿದಿರಿ, ಮಾರ್ಗದರ್ಶನವನ್ನು ಕೂಡ ಮಾಡಿದಿರಿ. ಈಗೇನಾಗಿದೆ ಅಂತಂದಿದ್ರೆ ಇದೊಂದು ಸಾಂಕೇತಿಕವಾದಂಥ ಒಂದು ಸಭೆ. ಏನು ಅಂತಂದಿದ್ರೆ ಭಾಳಷ್ಟು ಜನರಿಗೆ ಏನಪ್ಪ ಒಂದು ಚಿತ್ತಾಪುರದಲ್ಲಿ ಈ ಒಂದು ರೂಟ್ ಮಾರ್ಚ್ ಬಗ್ಗೆ ಭಾಳಷ್ಟು ಸಂದಿಗ್ಧತೆ, ಭಾಳಷ್ಟು ಒಂದು ಚರ್ಚೆಗಳು ನಡೀತಾ ಇದ್ದಾವೆ. ಲೋಕಲ್ ಪೊಲೀಸರು ಇದ್ರ ಬಗ್ಗೆ ಮುಗಿದ ಮೇಲೂ ಕೂಡ ನಮಗೊಂದು ಸಭೆ ಮಾಡ್ಬೋದಿತ್ತಲ್ಲ ಅಂತಂದೇಳಿ ಕೆಲವರಲ್ಲಿ ಇದ್ದರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈ ಸಭೆಯ ಮುಖಾಂತರ ತಿಳಿಸ್ಬೋದಾಗಿತ್ತಲ್ಲ ಅಂತಂದೇಳಿ ಕೂಡ ನಿಮ್ಮಲ್ಲಿ ಇತ್ತು ಕಾಣುತ್ತೆ. ಅದಕ್ಕಿಂತ ಮುಂಚೆಗೆ ನಾನು ಇವತ್ತು ಯೋಜನೆಯನ್ನು ಹಾಕಿಕೊಂಡು ನಮ್ಮ ತಹಶೀಲ್ದಾರ್ ಅವರಿಗೆ ಮತ್ತು ನಮ್ಮ ಸಿ ಪಿ ಅವ್ರ ಜೊತೆ ಡಿಸ್ಕಸ್ ಮಾಡಿ, ಇಲ್ಲ ನಾವೊಂದು ಇಂಥದ್ದೊಂದು ಚಿತ್ತಾಪುರದಲ್ಲಿ ಒಂದು ಇವೆಂಟ್ ನಡೀತಾ ಇದೆ, ಆ ಇವೆಂಟ್ಗೆ ನಾವು ಮುನ್ನಾ ದಿನದಲ್ಲಿ, ಯಾಕಂದರೆ ನಿನ್ನೆ ತಾನೇ ಕೋರ್ಟ್ ಆರ್ಡರ್ ಆಯಿತು, ಆ ಒಂದು ಆದೇಶ ಆಗಿದ್ರ ಬಗ್ಗೆ ಆದೇಶದಲ್ಲಿ ಏನೇನು ಷರತ್ತುಗಳಿದ್ದಾವೆ ಮತ್ತು ತಮ್ಮ ಒಂದು ಜವಾಬ್ದಾರಿ ಏನೇನು ನಡ್ಕೊಂಡಿದ್ದೀರಿ, ನಾವು ಒಂದು ವೇದಿಕೆ ಮುಖಾಂತರ ಅವರಿಗೆ ಒಂದು thanks ಹೇಳೋದು ಮತ್ತು ಕಾರ್ಯಕ್ರಮ ಇಂಥ ದಿವಸ ಇದೆ, ಅವತ್ತಿನ ದಿವಸನೂ ಕೂಡ ತಾವೆಲ್ಲರೂ ಕೂಡ ನಮಗೆ ಸಹಕಾರ ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಭೆಯನ್ನು ಏರ್ಪಟ್ಟು ಮಾಡಿ ಅದರಲ್ಲಿ ಅವರಿಗೆ ತಿಳಿಸ್ತಕ್ಕಂಥದ್ದನ್ನು ನಾವು ಮಾಡೋಣ ಅಂತಂದು ಹೇಳಿದ್ದಕ್ಕೆ ನಾವೆಲ್ಲರೂ ಕೂಡ ಅದನ್ನು ಒಪ್ಕೊಂಡು ನಮ್ಮ ಎಸ್ ಪಿ ಸರ್ ಕೂಡ ಇಲ್ಲ, ಇದು ಗುಡ್ ಐಡಿಯಾ, ಇದನ್ನು ಮಾಡಿ ಪಾಟೀಲ್ ನೀವು ಒಂದು ಭಾಳ ಒಳ್ಳೆಯದಿದೆ ಅಂತ ಹೇಳ್ಕೊಂಡು ನಾವು ಈ ಸಭೆಯನ್ನು ಏರ್ಪಾಡು ಮಾಡಿದ್ದೀವಿ. ಈ ಸಭೆಗೆ ಭಾಳ ತಾವೆಲ್ಲರೂ ಕೂಡ ಬಂದಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು ನಾವು ನಮ್ಮ ಇಲಾಖೆ ವತಿಯಿಂದ ಅರ್ಪಣೆ ಮಾಡ್ತೀವಿ. ಈ ಒಂದು ಇವೆಂಟು ಏನಿದೆ, ನವೆಂಬರ್ ಹದಿನಾರು ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಈಗಾಗಲೇ ಮಾನ್ಯ ಹೈಕೋರ್ಟ್ ಅನುಮತಿಯನ್ನು ಕೊಟ್ಟಿದೆ. ಆ ಷರತ್ತುಗಳನ್ನು ಕೂಡ ಈಗಾಗಲೇ ನಮ್ಮ ಸಿ ಪಿ ಅವರು ಕೂಡ ಓದಿ ಹೇಳಿದ್ದಾರೆ. ಇಷ್ಟೆಲ್ಲ ಡಿಸ್ಕಷನ್ ನಡೀಬೇಕಾದ್ರೆ ನೀವು ಸಹಕಾರವನ್ನು ಕೊಟ್ಟಿದ್ದೀರಿ. ಅವತ್ತೂ ಕೂಡ ತಾವೆಲ್ಲರೂ ಕೂಡ ಈ ಒಂದು ಏನು ಸಂಚಲನ ನಡೀತದೆ ಆ ಒಂದು ಸಂದರ್ಭದಲ್ಲಿ ಬಹಳಷ್ಟು ನಮ್ಮ ಇಲಾಖೆಗೆ ಹಿಂದೂ ಕೂಡ ಸಹಕಾರವನ್ನು ಕೊಟ್ಟಿದ್ದೀರಿ. ಇವತ್ತೂ ಕೂಡ ಈ ಮುಂದಿನ ದಿನದಲ್ಲಿ ಹದಿನಾರನೇ ತಾರೀಕು ನಡೀತಕ್ಕಂಥದ್ರ ಬಗ್ಗೆಯೂ ಕೂಡ ತಾವೆಲ್ಲ ಸಹಕಾರವನ್ನು ಕೊಡ್ತೀರಿ. ಅದರಲ್ಲಿ ಕೆಲವು ಆರ್ಡರ್ಗಳು ಸ್ಪಷ್ಟತೆ ಇದೆ, ಅದರಲ್ಲಿ ಏನು ಯಾರಿಗೂ ಕನ್ಫ್ಯೂಷನ್ ಕೂಡ ಇಲ್ಲ. ಹೀಗಾಗಿ ಅವರಿಗೆ ಒಂದು ಹತ್ತು ಜನ ನಾವು ಒಂದು ಕಮಿಟಿನೂ ಕೂಡ ನಾವು ಮಾಡಿದ್ವಿ. ಅವರನ್ನು ಕೂಡ ಈಗಾಗಲೇ ಅವರನ್ನು ಕರೆದು ಇದರ ಬಗ್ಗೆ ಡಿಸ್ಕಸ್ ಮಾಡಿ ಆ ಸಭೆಯನ್ನು ಕೂಡ ನಾವು ಈಗಾಗಲೇ ಸಮಾಪ್ತಿಗೊಳಿಸಿದ್ದೇವೆ. ನಂತರ ಈ ಒಂದು ಸಭೆಯನ್ನು ಕೂಡ ಹಮ್ಮಿಕೊಂಡು ಅದರಲ್ಲಿ ಕೂಡ ಕೆಲವು ವಿಷಯಗಳನ್ನು ಚರ್ಚೆ ಮಾಡೋಣ ಅಂತಂದೇಳಿ ತಮ್ಮೆಲ್ಲರಿಗೂ ಕೂಡ ಕರೆದಿದ್ದೀವಿ. ಇದರಲ್ಲಿ ಏನು ಅಂತಂದು ಹೇಳಿದ್ರೆ, ಹದಿನಾರನೇ ತಾರೀಕು ಮೂರು ಗಂಟೆಯಿಂದ ಐದೂವರೆ ಒಳಗಡೆ ಆ ಒಂದು ಸಂಚಲನದ ಪ್ರಕ್ರಿಯೆಗಳಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ಅವರು ಎಲ್ಲ ನಿಯಮಾನುಸಾರ ಏನೇನಿದೆ ಆ ಪ್ರಕಾರ ನಿಯಮಾನುಸಾರ ಅವರು ವ್ಯವಸ್ಥೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ವ್ಯವಸ್ಥೆಯಲ್ಲಿ ಇದಾಗಲಿ ಈಗಾಗಲೇ ನಮ್ಮ ಸಿ ಪಿ ಅವರು ಏನೇನು ಕಂಡೀಷನ್ಸ್ ಇದಾವೆ ಅಂತಂದೇಳಿ ಎಲ್ಲ ಹೇಳಿದ್ದಾರೆ. ಹೀಗಾಗಿ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ವಿಚಾರ ಭಾಳ ಕೋರ್ಟಿಗೆ ಹೋಗಿರೋದ್ರಿಂದ, ವಿಚಾರ ಸ್ವಲ್ಪ ಸೆನ್ಸಿಟಿವ್ ಆಗಿರೋದ್ರಿಂದ ನಾವು ಕೆಲವು ಮಾರ್ಗೋಪಾಯಗಳನ್ನು, ಕೆಲವು ಮಾರ್ಪಾಡುಗಳನ್ನು, ಕೆಲವು ರಿಸ್ಟ್ರಿಕ್ಷನನ್ನು ಅನಿವಾರ್ಯವಾಗಿ ಹಾಕಬೇಕಾಗತ್ತೆ. ಅದು ನಮ್ಮ ಚಿತ್ತಾಪುರದ ಒಂದು ಸೌಹಾರ್ದತೆಯನ್ನು ಕಾಪಾಡ್ ಕಾಪಾಡಿಕೊಳ್ಳಿಕ್ಕೆ, ಚಿತ್ತಾಪುರದ ಸಂರಕ್ಷಣೆಗೋಸ್ಕರ ಚಿತ್ತಾಪುರಕ್ಕೆ ಒಂದು ಒಳ್ಳೆಯ ಹೆಸರು ಬರಬೇಕು, ಆ ಒಳ್ಳೆಯ ಹೆಸರು ಸತತವಾಗಿ ಮುಂದೆ ಹೋಗಬೇಕು, ಚಿತ್ತಾಪುರಕ್ಕೆ ಯಾವುದೇ ಕೆಟ್ಟ ಹೆಸರು ಬರಬಾರ್ದು ಅಂತಂದು ಹೇಳಿ ನಾವು ಚಿತ್ತಾಪುರ ಜನತೆ ಎಲ್ಲರೂ ಒಂದಿದ್ದೇವೆ ನಾವು ಅಂತಂದು ಹೇಳಿ ತೋರಿಸ್ಕೊಳ್ಳಿಕ್ಕೆ ಒಂದು ದಿನ ಬಂದಿದೆ, ಅದು ನವೆಂಬರ್ ಹದಿನಾರು. ಅದನ್ನು ತಾವೆಲ್ಲರೂ ಕೂಡ ಹೊರಗೆ ಏನು ಡಿಸ್ಕಷನ್ ನಡೀತಿತ್ತು ನಿಮ್ಮ ಮುಖಾಂತರ ಎಲ್ಲರೂ ಶಾಂತ ರೀತಿಯಿಂದ ನಾವು ಮಾಡಿ ಮುಗಿಸ್ತಿರ್ಲಿಕ್ಕೆ ನಾವು ಸಂದೇಶವನ್ನು ಕಳಿಸ್ಬೇಕಾಗಿದೆ. ಹಾಗಾಗಿ ಬೇರೆಯವರಿಗೆ ಇಲ್ಲಿ ಯಾವುದೇ ರೀತಿಯಾದಂಥ ಅವಕಾಶವಿಲ್ಲ ಅಂತಂದೇಳಿ ಈಗಾಗಲೇ ನೀವು ಸಾರ್ ಹೇಳಿದ್ರಿ. ಎಷ್ಟೇ ಹೊರಗಡೆ ಚರ್ಚೆ ಆದರೂ ಕೂಡ ನಾವೆಲ್ಲರೂ ಒಂದಿದ್ದೇವೆ ಅಂತಂದೇಳಿ ತಾವೆಲ್ಲರೂ ಕೂಡ ತೋರಿಸ್ಕೊಟ್ಟಿದ್ದೀರಿ. ಅದನ್ನು ಮತ್ತೊಮ್ಮೆ ಸಾಬೀತು ಮಾಡ್ತಕ್ಕಂಥ ಒಂದು ಸಂದರ್ಭ ನವೆಂಬರ್ ಹದಿನಾರಕ್ಕೆ ಬಂದಿದೆ. ಹೀಗಾಗಿ ತಾವೆಲ್ಲರೂ ಕೂಡ ಒಂದಾಗಿ ಒಕ್ಕಟ್ಟಿನಲ್ಲಿ ಬಲ ಬಲವಿದೆ, ಆ ಬಲವನ್ನು ನೀವೆಲ್ಲರೂ ಕೂಡ ತೋರಿಸಿದ್ದೀರಿ. ಆ ನವೆಂಬರ್ ಹದಿನಾಲ್ಕು ಹದಿನಾರಕ್ಕೂ ಕೂಡ ತಾವೆಲ್ಲರೂ ಪ್ರದರ್ಶನ ಮಾಡಿಕೊಂಡು ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತೀರಿ ಅಂತಂದೇಳಿ ನಮಗೆ ನಿಮ್ಮೆಲ್ಲರ ಮೇಲೆ ನಂಬಿಕೆ ಇದೆ. ಹೀಗಾಗಿ ನಾವೆಲ್ಲರೂ ಕೂಡ ಸೇರಿ ನವೆಂಬರ್ ಹದಿನಾರಕ್ಕೆ ಅದರಲ್ಲಿ ಭಾಳಷ್ಟು ವಿಚಾರಗಳು ಆ, ಈಗಾಗಲೇ ನಮ್ಮ ಸಿ ಪಿ ಅವರು ಹೇಳಿದ್ದಾರೆ, ಮತ್ತು ತಹಸೀಲ್ದಾರ್ ಸಾಹೇಬರು ಕೂಡ ಅದರ ಬಗ್ಗೆ ಹೇಳಿದ್ದಾರೆ. ಇದರಲ್ಲಿ ನಾವು ನೀವು ಮಾಡಬೇಕಾದಂಥ ಜವಾಬ್ದಾರಿ ಏನಿದೆ ಅಲ್ಲ, ಅದು ಬಹಳ ಮುಖ್ಯವಾದಂಥದ್ದು. ಆ ಜವಾಬ್ದಾರಿನ ಈಗಾಗಲೇ ನೀವು ಆ, ಆ ಜವಾಬ್ದಾರಿಯನ್ನು ನಿರ್ವಹಿಸಿದಿರಿ. ಆ ಜವಾಬ್ದಾರಿ ನಿರ್ವಹಿಸಿದ್ರಲ್ಲೇ ಇಲ್ಲಿ ಏನೂ ಕೂಡ ಇಲ್ಲ. ನಾನು ಅವತ್ತು ಒಂದು ದಿವಸ ಬೆಳಗಾವಿಗೆ ಹೋಗಿದ್ದೆ. ಇದು ನಡೆದ ಹೊತ್ತಿನಾಗ ನನಗೊಂದು ಕೋರ್ಟ್ ಎವಿಡೆನ್ಸ್ ಬಂತು, ಹೋಗಿದ್ದೆ. ಆ, ಎಲ್ಲಿದ್ದೀರಿ ಏನಂದ್ರೆ, ಇಲ್ಲ, ನಾನು ಶಹಾಬಾದ್.
This video is sponsored by Orient Degree and P G College, Yadgir.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಶೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ. ಶ್ರೀದೇವಿ ಇಂಡಸ್ಟ್ರೀಸ್, ಯರಗೋಳ ಮತ್ತು ಯಾದಗಿರಿ. ಸಂಪರ್ಕಿಸಿ.